ಈಗ ಕಾಯ್ತಾ ನೀವೆ ನಮ್ಮ ದರ್ಶನ್ ಸರ್ ಮಾತನಾಡೋದಕ್ಕೆ ಮೊದಲು ಒಂದೇ ನಿಮಿಷ ವಿಷಯ ಕೇಳಿಸ್ಕೊಳ್ಳಿ ನಮ್ಮ ನಿರ್ಮಾಪಕಿ ಪಾರ್ವತಿ ಎಸ್ ಗೌಡ ಅವರು ಒಂದು ಸರ್ಪ್ರೈಸ್ ಗಿಫ್ಟ್ ಅನ್ನ ತಂದಿದ್ದಾರೆ ಅದನ್ನ ನೀಡಬೇಕು ಅನ್ನೋದು ಅವರ ಆಸೆ ಗಿಫ್ಟ್ ಬರಲಿ ಪ್ಲೀಸ್ ನಮ್ಮ ಡಿಬೋಸ್ಗೆ ಒಂದು ಸ್ಪೆಷಲ್ ಗಿಫ್ಟ್ ಇದೆ ಒಂದು ಕ್ಯೂಟ್ ಆಗಿರೋ ಪಬ್ಬಿಯನ್ನು ಕೊಡ್ತಾ ಇದ್ದಾರೆ ಪ್ರತಿ ಕನ್ನಡದಲ್ಲಿ ಬರುವಂತಹ ಎಲ್ಲ ಹೆಣ್ಮಕ್ಳು ಯಾರೆಲ್ಲ ನಿರ್ಮಾಪಕರಾಗ್ತಾರಲ್ಲ ಅವರಿಗೆ ಸದಾ ಪ್ರೋತ್ಸಾಹವನ್ನು ನೀಡ್ತಾರೆ ನಮ್ಮ ದಿವಾ ಹಾಗಾಗಿ ಇದೀಗ ಇದು ಕ್ಯೂಟೆಸ್ಟ್ ಮೂಮೆಂಟ್ ಇನ್ನೊಂದು ಸರ್ಪ್ರೈಸ್ ಗಿಫ್ಟ್ ಇದೆ ಇದು ನಮ್ಮ ಟಗರು ಪಲ್ಯ ಆಗ ಕೊಡೋದಕ್ಕೆ ಮಿಸ್ ಆಗಿತ್ತು ಹಾಗಾಗಿ ಡಾಲಿ ಧನಂಜಯ್ ಸರ್ ಡಾಲಿ ಧನಂಜಯ್ ಸರ್ ಆ ಟ್ರೈಲರ್ ಲಾಂಚ್ ಅಲ್ಲಿ ಮಿಸ್ ಆದಂತಹ ಗಿಫ್ಟ್ ಅನ್ನ ಈಗ ಕೊಡ್ತಾ ಇದ್ದಾರೆ